ಏನಂದ್ರವ ಡಾಕ್ಟ್ರು?
ಅಪ್ಪ, ಅದು ಇವಾಗ ತಾನೇ ಇಂಜೆಕ್ಷನ್ ಮಾಡಿದ್ರು, ಬ್ಲಡ್ ಟೆಸ್ಟ್ ಮಾಡಿಸ್ದೆ, ಪರವಾಗಿಲ್ಲ, ಒಂದು ಸ್ವಲ್ಪ ಇಂಪ್ರೂವ್ ಆಗವ್ರೆ ಅಂತಂದರು. ಮುಗಿನೇ ಕರ್ಕೊ ಬಂದಿದ್ದಿಲ್ಲಿ, ನಿನ್ನೆ ಯಾರೂ ಇಲ್ಲ ನೋಡ್ಕೊಳ್ಳೋಕ್ಕೆ, ಅದಕ್ಕೆ ಕರ್ಕೊ ಬಂದೆ. ಕೊಡು, ಡಾಕ್ಟ್ರ್ ಕೊಟ್ಟು ಮಾತಾಡ್ಕೊ ಬರ್ತೀನಿ.
ಅಲ್ಲ, ಈ ಕೆಲಸ ಮಾಡ್ಕೊಂಡಲ್ಲವ ನೀನು? ಹಾಂ, ಚೆನ್ನಾಗಿರೋ ಜೀವನವ ನಿನ್ನ ಕೈಯಾರ ನೀನು ಹಾಳು ಮಾಡ್ಕೊಬಿಟ್ಟಲ್ಲ ಹಂಗ.
ಏನು ಮಾಡೋದು ಬಿಡಪ್ಪ, ಎಲ್ಲ ನಾನೇ ಬರ. ಅವನ ನಂಬಿ ತುಂಬ ಮೋಸ ಹೋದೆ ನಾನು. ಏನು ಮಾಡೋದು, ನನ್ನ ಜೀವನವ ನಾನೇ ನರಕ ಮಾಡ್ಕೊಬಿಟ್ಟೆ. ನನ್ನ ಜೊತೆಗೆ ಪಾಪ ಅಮ್ಮನೂ ಭಾಳ ಬೇಜಾರು ಮಾಡ್ಕೊಂಡಿದ್ದೆ. ಅಮ್ಮ ಕೊರ್ಗಿ ಕೊರ್ಗಿ ಅರ್ಧ ಹುಷಾರು ತಪ್ಪುಟ್ಲು. ಅಪ್ಪ, ನಿಂದ ಅಮ್ಮ ಅಂತೀನಿ, ನಾನು ಬೇಕಾದ್ರೆ ಮನೆಗೆ ಸೇರಿಸ್ಕೊಳ್ದರು ನಾನು ಎಲ್ಲಾರು ಇರ್ತೀನಿ, ಅಮ್ಮನ ಮಾತ್ರ ಕರ್ಕೊಂಡೋಗಪ್ಪ, ಅಮ್ಮನ ಕಷ್ಟ ನಂಗೆ ನೋಡೋಕ್ಕಾಯ್ತಿಲ್ಲ.
ನೀನು ಎಲ್ಗೋದಿಯೇ? ಎಲ್ಗೋದಿ ನೀನು? ನೀನು ಬೇರೆ ಬೇರೆ ತಕೋದಿಯಾ? ಅಲ್ಲ, ಎಷ್ಟು ಮಟ್ಟಿಗೆ ಹೇಳ್ತಾ ಇದೀನಿ ನೋಡು. ನೀನು ಎಲ್ಗೋದಿಯವ? ನೀನು ಎಲ್ಲಿ ಓದಿ ಹೇಳು. ಬಾಯಿ ಮುಚ್ಕೊಂಡು ಅಜ್ಜಿನೂ ತಾತ ಇಬ್ಬರು ಹೇಳೋರ ಕತೆ ಕರ್ಕೊ ಬನ್ನಿ ಅಂದ್ಬಿಟ್ಟು ಡಿಸ್ಚಾರ್ಜ್ ಆದಮೇಲೆ ಊರಿಗೆ ನಡೀರಿ.
ಬೇಡ, ಅಜ್ಜಿ ಬೈತದೆ.
ಮತ್ತೆ ಬೊಯ್ಯಕ್ಕೂ ಇಲ್ಲ ಅಂಥದ್ದು ಇಲ್ಲ ಕತ್ ನಡಿ. ಬೊಯ್ಯಕ್ಕೆ ಬೇರೆ ಬತ್ತಿತ್ತಾ? ಅಜ್ಜಿನೇ ಹೇಳ್ಕಳ್ಸಿದ್ದು ಕತೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಇಳು ಹುಷಾರಾದ ತಕ್ಷಣ ಡಿಸ್ಚಾರ್ಜ್ ಮಾಡ್ಕೊ ಕರ್ಕೊ ಬನ್ನಿ ಅಂತ ಹೇಳ್ದೆ ಕತೆ. ದೂಸರ ಮಾತಾಡ್ದಂಗೆ ಸುಮ್ಮನೆ ನಡೀರಿ ನೀವು.
ಹೇಳಿ ಅದಕ್ಕೆ. ಹ್ಞೂ, ನಿಖಿತಾ ಬಂದ್ರ ಮಾವರು? ಹ್ಞೂ ಬಂದರು ಈಗ ತಾನೇ. ಅತ್ತೆ ಹೆಂಗಿದದು? ಹ್ಞೂ, ಅದಕ್ಕೆ ಪರವಾಗಿಲ್ಲ. ಇಂಜೆಕ್ಷನ್ ಮಾಡೋರೆ ನಿದ್ದೆ ಮಾಡ್ತೈತೆ, ಇನ್ನೂ ಎಚ್ಚರಾಗಿಲ್ಲ. ಹ್ಞೂ ಸರಿ ಆಯಿತು. ಇನ್ನೇನು ಇರೋ ಅಜ್ಜಿ ಮಾತಾಡೋದಂತೆ ಕೊಡ್ತೀನಿ. ಅದಕ್ಕೆ ಬೋಯ್ದದು. ಏ ಯಾಕೆ ಬೋದದು, ಕೊಡ್ತೀನಿ ಮಾತಾಡು. ಅಜ್ಜಿನೇ ಫೋನ್ ಮಾಡ್ಕೊಡು ಮಾತಾಡ್ತೀನಿ ಅಂದಿದ್ದು ಕತೆ. ಹ್ಞೂ ಕೊಡಿ ಆಯಿತು. ಹಲೋ ಹಲೋ, ಹೇಳಿ ಅಜ್ಜಿ. ಅದೇ ಕತಿಯವ, ಸುಮ್ಮನಿರ ಆಯಿತು. ಇನ್ನೇನು ಮಾಡೋಕ್ಕಾಗದು, ಯಾಕತಿಯೇ ಮಾಡ್ಕೊಬಾರ್ದ ಮಾಡ್ಕೊಬಿಟ್ಟು ಇವತ್ತು ಹತ್ರ ಸರಿಯಾದದ? ಕುನ್ಸ್ಕೊಂಡು ಗಿಳಿ ಗಿಳಂಗೆ ಹೇಳದ್ನಲ್ಲ, ಒಳ್ಳೆ ದಾರಿಲಿ ಹೋಗ್ರವ, ಒಳ್ಳೆ ಬುದ್ಧಿ ಕಲೀರವ ಅಂತ. ನಮ್ಮ ಮಾತ ಕೇಳಲಿಲ್ಲ. ಈಗ ಗಿರ್ಚಿದ್ರೆ ಏನು ಪ್ರಯತ್ನ? ಸುಮ್ಮನಿರ ಆಯ್ತು, ಅಳ್ಬೇಡ ಅಳ್ಬೇಡ ಸುಮ್ಕಿರು. ಅಜ್ಜಿ ನನ್ನ ಸಂಸ್ಬಿಡು ಅಜ್ಜಿ, ನನ್ನಿಂದ ನಿಮಗೆಲ್ಲ ಭಾಳ ಅವಮಾನ ಆಯಿತು. ನನ್ನಂತ ಪಾಪಿ ಬದುಕಲೇಬೇಡ್ದು ಅಜ್ಜಿ. ನಿಮ್ದು ಅಮ್ಮಯ್ಯ ಅಂತೀನಿ, ನನ್ನ ಸಂಸ್ಬಿಡಿ ಅಜ್ಜಿ, ನನ್ನ ಸಂಸ್ಬಿಡಿ, ತಪ್ಪಾಯ್ತು, ನನ್ನ ಸಂಸ್ಬಿಡಿ. ಅಯ್ಯೋ ಸಂಸತ್ತ ಸಪ್ಪು ಏನಾಗಿರೋದು, ಏನೋ ಹಣೆ ಬರೀತು, ಆಯ್ತು ಹೋಯ್ತು, ಸುಮ್ಮನಿರು. ಹೆಂಗಿದ್ದಾಳ ಅಮ್ಮ? ಅಮ್ಮನಿಗೆ ಇಂಜೆಕ್ಷನ್ ಮಾಡಿ ಮನ್ಕದೆ ಅಮ್ಮ ಎಚ್ಚರಾಗಿಲ್ಲ, ಮನ್ಕದೆ. ಎಚ್ಚರ ಆಯ್ತಯ್ಯ? ಫೋನ್ ಮಾಡಿಕೊಡು, ಅಳ್ಬೇಡ ಸುಮ್ಮನಿರು. ಹತ್ರ ಏನು ಯಾಕೆ ಪ್ರಯೋಜನ, ಏನು ಸರಿಯಾದದವ? ಒಂದು ಸರ್ತಿ ಜೀವನ ಅದ್ಗೆಟ್ಟೋದ್ಮೇಲೆ ಅದು ಯಾವುದೇ ಕಾರಣಕ್ಕೂ ಜೀವನ ಏನು ಸುಲಭ ಅಲ್ಲ. ಕನ್ನಡಿ ಹೆಂಗೆ, ಕನ್ನಡಿ ಹೊಡೆದೋದ್ಮೇಲೆ ಜೋಡ್ಸಕತ್ತದ, ಹಂಗೆ ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಹ್ಞೂ, ಎಲ್ಲಿದ್ದಾನೆ ನಿನ್ನ ಗಂಡ? ಎಲ್ಲಿದ್ದಾರೋ ಅಂತ ಗೊತ್ತಿಲ್ಲ ಅಜ್ಜಿ. ಭಾಳ ಹುಚ್ಚನಾಗೆ ಕಣಜ್ಜಿ, ಒಳ್ಳೇನಲ್ಲ ಅವನು. ಅವ್ನು ನಂಬಿ ನಾವು ಬಂದು, ನಾನು ಬಂದು ಭಾಳ ಅನ್ಯಾಯ ಮಾಡ್ಕೊಬಿಟ್ಟೆ. ನಿನ್ನ ಜೀವನ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಬಿಟ್ಟೆ ಅಜ್ಜಿ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಆಯಿತು ಸುಮ್ಮನಿರ, ಆಯಿತು ಸುಮ್ಮನಿರು, ಅಳ್ಬೇಡ. ಅಯ್ಯೋ ಏನು ಮಾಡೋಕ್ಕಾಗಿಲ್ಲ, ಸುಮ್ಮನಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಯೋಚನೆ ಮಾಡಬೇಡ, ನನ್ನ ಮಾತ ಕೇಳು, ಸುಮ್ಮನಿರು ಆಯಿತು, ಏನು ಮಾಡೋಕ್ಕಾಗಿಲ್ಲ. ಯಾಕೆ ಯತ್ನೆ ಮಾಡಿಯವ, ಯಾಕೆ ಯತ್ನೆ ಮಾಡಿಯೇ? ನೋಡೋಕ್ಕಾಯ್ತದೆ, ಏನಾದ್ರು ಮಾಡೋಕ್ಕಾಯ್ತದೆ, ತಲೆಗೆಡ್ಸ್ಕೊಬೇಡ. ಹುಷಾರು ಮಾಡಿಸ್ಕೊಂಡು ಬರೋಕಿಲ್ಲ ಗಿರಕಿಲ್ಲ ಅನ್ಬೇಡಿ. ಹೇಳಿವಿ ಅಣ್ಣನಿಗೂ ಹೇಳಿವಿ, ನಿಮ್ಮ ಅಪ್ಪನಿಗೂ ಹೇಳಿವಿ, ಕರ್ಕೊ ಬಂದ್ಬಿಡಿ ಅಂತ. ಇನ್ನೇನು ಅಲ್ಲಿ ಏನು ಮಾಡಿರಿ ಕುತ್ಕೊಂಡು ಬಂದ್ಬಿಡಿ ಊರಿಗೆ ನೀವು.
ಆಯ್ತವ.
ಅಜ್ಜಿ, ನಾವಿಷ್ಟೆಲ್ಲ ಮಾಡಿದ್ರು ನೀವು ಇನ್ನೂ ನಮ್ಮ ಮೇಲೆ ಕೋಪನೇ ಇಟ್ಕೊಂಡಿಲ್ವಲ್ಲ ಅಜ್ಜಿ ಒಂಚೂರ್ನುವೆ. ನಮ್ಮ ಮೇಲೆ ಕೋಪ ಮಾಡ್ಕೊಂಡು ಬಾಯಿಗೆ ಬಂದಂಗೆ ಬೈರಜ್ಜಿ, ಬಾಯಿಗೆ ಬಂದಂಗೆ ಬೈರಿ. ನಾವು ಮಾಡಿದ ತಪ್ಪಿಗೆ ನೀವು ಬೈಬೇಕು. ಆಗಲೇ ನಾವು ಮಾಡಿರೋ ಕರ್ಮನಾರು ಕಮ್ಮಿ ಆಯ್ತದೆ. ನಿಮ್ಮ ಜಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಬೈರಜ್ಜಿ, ಬಾಯ್ ಬಿಟ್ಟು ಬೈರಿ ನೀವು.
ಅಯ್ಯೋ ಬವ್ವ, ಬೋದ್ರೇನು ಫಲ, ಬೋದ್ರೇನು ಫಲ ಹೇಳು. ಅಯ್ಯೋ ಕರ್ಮ, ಬಾ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡವ್ವ, ನನ್ನ ಮಾತ ಕೇಳು ನೀನು. ಆಗಿದಾಯ್ತು ಹೋಗಿದಾಯ್ತು, ಇನ್ನೇನು ಮಾಡೋಕ್ಕಾಕಿಲ್ಲ ಆಯ್ತವ. ಏನು ಯತ್ನೆ ಮಾಡಿದ್ರೆ ಏನು ಫಲ? ನಿನಗೆ ಬೋದಕ್ಷಣ ಸರಿ ಆಯ್ತಿತ್ತಾ? ಈಗ ಬಾಯಿಗೆ ಬಂದಂಗೆ ಬೊಯ್ಬೋದು, ತಪ್ಪಾಗಿರೋದು ಸರಿ ಆಯ್ತಿತ್ತಾ ಹೇಳು? ಏನು ಮಾಡೋಕ್ಕಾಕಿಲ್ಲ. ಮಗ ಚೆನ್ನಾಗದ?
ಹ್ಞೂ, ಚೆನ್ನಾಗದೆ.
ಎಂತದು?
ಗಂಡು ಪಾಪು ಕಣಜ್ಜಿ.
ಸರಿ ಆಯಿತು, ಡಿಸ್ಚಾರ್ಜ್ ಆದಮೇಲೆ ಬಂದ್ರವ ಬನ್ನಿ. ಇರಿವಂತೆ ಬಾ, ಇಲ್ಲೆಯ ಇನ್ನು ಎಲ್ಲಿ ಓದಿಯೇ ಬಾ. ಅಯ್ಯೋ ಏನು ಮಾಡೋಕ್ಕಾಕಿಲ್ಲ, ಹಣೆ ಬರ ಇತ್ತು ಆಯಿತು. ಏನಾರು ಅಂದಳೇನೋ ಬೋದಳೇನೋ ಆಡಳೇನೋ ನಮ್ಮ ಅಜ್ಜಿ ಅನ್ಕೊಂಡು ಬರ್ದಂಗೆ ಉಳ್ಕೊಬಿಟ್ಟಿ. ಆಮೇಲೆ ಬೊಯ್ಯಂಗೂ ಇಲ್ಲ ಆಡಂಗೂ ಇಲ್ಲ, ಸುದ್ದಿನೂ ಎತ್ತಕ್ಕಿಲ್ಲ ಆಯ್ತವ. ಹ್ಞೂ ಬವ್ವ ಬಾ ಆಯಿತು.
ತಾತ.
ಹಾಂ ಕೊಡ್ತೀನಿ ಮಾತಾಡಿ, ಇಲ್ಲೇ ಅದ ನಿಮ್ಮ ತಾತ, ಕೊಡ್ತೀನಿ ಮಾತಾಡವ.
ಹಲೋ.
ಹಲೋ ತಾತ, ಚೆನ್ನಾಗಿದ್ದೀರಾ?
ಓ ಚೆನ್ನಾಗೇನು ಕಣವ, ಹೆಂಗಿದೆಯೇ?
ಹ್ಞೂ, ಚೆನ್ನಾಗಿವ್ನಿ ತಾತ.
ಅಮ್ಮ ಹುಷಾರಾಗಿದ್ದಾಳವ?
ಹ್ಞೂ, ಪರವಾಗಿಲ್ಲ ತಾತ, ಈಗ ಒಂಚೂರು ಪರವಾಗಿಲ್ಲ, ಸುಮಾರಾಗದೆ.
ಮನೆಗೆ ಮನೆಗೆ ಯಾವಾಗ ಕಳಿಸ್ತೀವಿ ಅಂದ್ರವ?
ಇನ್ನು ಯಾವಾಗ ಕಳಿಸ್ತೀವಿ ಅಂತ ಏನು ಹೇಳಿಲ್ಲ ತಾತ.
ಆಯಿತು, ಸುಮ್ಮನಿರು, ಆಯಿತು, ಅಳ್ಬೇಡ ಮಗಳೇ, ಸುಮ್ಮನಿರ್ಲ.
ತಾತ ಚೆನ್ನಾಗಿದ್ಯಾ?
ಏನು ಚಂದವವ, ಏನು ಚಂದ. ಆಯಿತು, ಆಗಿದಾಯ್ತು, ಹೋಗಿದಾಯ್ತು. ಅದಕ್ಕೆ ಕರ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ಏನು ಫಲವಿಲ್ಲ. ಹಾಂ, ಅದೇನು ಟೀಚರ್ ಪರ್ಚೇಸ್ ಮಾಡಿದ್ಮೇಲೆ ಬಂದ್ಬಿಡವ. ಹಾಂ, ಬಂದ್ಬಿಡಿ. ಅವನು ಅಮ್ಮನೂ ಎಚ್ಚರಾದ್ಮೇಲೆ ಫೋನ್ ಮಾಡಿಸು, ಮಾತಾಡ್ತೀನಿ. ಅಪ್ಪನ ಅಲ್ಲೇ ಇರ್ಸ್ಕೋ. ಮಗ ಎಲ್ಲಿದ್ದದು?
ಇಲ್ಲೇ ಅವನೇ. ಇನ್ಯಾರು ತಗೊಬಿಡ ತಾತ, ಇಲ್ಲಿ ಯಾರು ನಮಗೆ ಪರಿಚಯ ಇಲ್ಲ ಏನಿಲ್ಲ. ಅದಕ್ಕೆ ಹಾಸ್ಪಿಟ್ಲಲ್ಲಿ ಅದೇ ಮಗನುವೆ.
ಅವ್ವ, ಹರೀಶನ್ ಜೊತೆ ಕಳಿಸ್ಬಿಡು. ಹಾಸ್ಪಿಟ್ಲಲ್ಲಿ ಏನು ಮಾಡಕ್ಕೆ ಮಕ್ಳು ಇರ್ತಾರ, ಹಾಂ, ರೋಗದವ್ರು ಪಗ್ದವ್ರು ಇರ್ತಾರೆ, ಅದು ಯಾಕೆ ಬೇಕು, ಕಳಿಸ್ಬಿಡು. ಅಪ್ಪನ ಬೇಕಾದ್ರೆ ಇರ್ಸ್ಕೋ. ಇವನು ಹರೀಶ ಹೆಂಗೂ ಬರ್ಬೇಕಲ್ಲ, ಈಗ ಬಂದಾಗ ಮಗಿನ ಕಳಿಸ್ಬಿಡು.
ಹ್ಞೂ ಸರಿ ಆಯಿತು, ನೋಡ್ತೀನಿ.
ಏನು ನೋಡಿ, ಕಳಿಸು ಕಳಿಸು ಮಗಿನ.
ಹ್ಞೂ ಆಯಿತು ತಾತ.
ಅಳ್ಬೇಡ, ಸುಮ್ಮನಿರು, ಹತ್ರ ಏನು ಫಲ. ಹ್ಞೂ, ಮಡ್ಬಿಡವ ಮಡ್ಬಿಡವ, ಕಳಿಸು ಹರೀಶನ್ ಜೊತೆ ಮಾಡಿ ಮಗಿನ.
ಹ್ಞೂ ಆಯಿತು.
ಇನ್ನೊಂದು ವಾರ ಇರ್ಬೇಕಂತೆ ಕಣಪ್ಪ. ಯಾಕಂತಲ? ಬ್ಲಡ್ ಒಂದು ಸ್ವಲ್ಪ ಕಮ್ಮಿ ಆಗಿದಂತೆ. ಬ್ಲಡ್ ಕೌಂಟು ನಾರ್ಮಲ್ ಬರೋ ಗಂಟ ಕಳ್ಸಕ್ಕಿಲ್ಲ. ಇನ್ನೊಂದು ವಾರ ಆಗಬೇಕು. ಯಾವಾಗ ನಾರ್ಮಲ್ ಬರ್ತದೆ, ಡೈಲಿ ಬ್ಲಡ್ ಟೆಸ್ಟ್ ಮಾಡ್ಬೇಕಂತೆ. ನಾರ್ಮಲ್ ಬಂದಾಗ ಕಳಿಸ್ಕೊಟ್ಟಾರಂತೆ.
ಮತ್ತೆ ಹೋಗು ಮತ್ತೆ ನೀನು ಮಗ, ಏನು ಮಾಡೋಕ್ಕಿಲ್ಲ ಹಾಸ್ಪಿಟ್ಲಲ್ಲಿ, ಹೋಗು ನೀನು, ನಾನು ಇರ್ತೀನಿ.
ಮಗಿನ ಕರ್ಕೊ ಹೋಯ್ತೀನಿ.
ಹ್ಞೂ, ಕರ್ಕೊ ಹೋದಿಯಾ?
ಹ್ಞೂ, ಹೋಗು, ಕರ್ಕೊ ಹೋಯ್ತೀನಿ ಕಣ್ ಮಗ.
ಅಣ್ಣ ಅವನು ಇದ್ದಂಗೆ ಆಯ್ತಾ? ಇರಕ್ಕಿಲ್ಲ ಕರಣ ಅಳ್ತಾನೆ.
ಯಾಕೆ ಅಲ್ಲಿ ಮನ್ಸರು ಇಲ್ವಾ? ದಯಗಳು ಅವ್ರಿರೋರು, ಅಜ್ಜಿ ತಾತ ಪ್ರೀತಿ ಎಲ್ಲ ಇಲ್ವಾ? ನೋಡ್ಕೊತಾರೆ, ಸುಮ್ ಕುತ್ಕೋ. ಇಲ್ಲಿ ಹಾಸ್ಪಿಟ್ಲ್ ಇಸ್ಕೊಂಡು ಏನು ಮಾಡಿಯೇ? ಇಲ್ಲಾಂದ್ರೆ ಹೋಗು ನೀನುವೇ.
ಹಾಂ ಇಲ್ಲ ಬಿಡು. ಹ್ಞೂ ಅಪ್ಪ ಅಮ್ಮನ ಜೊತೆ ಇರಬೇಕು ನಾನು.
ಡಿಸ್ಚಾರ್ಜ್ ಮಾಡಿದ್ಮೇಲೆ ಬನ್ನಿ, ಅಲ್ಲಿಗೆ ಇರುವಂತೆ. ಇನ್ನು ಅಲ್ಲಿ ತಿರ್ಗೋದು ಕಮ್ಮಿ ಮಾಡಿಬಿಟ್ಟು ನ್ಯಾಯವಾಗಿ ಮನೇಲಿರೋದು ಕಲೀರಿ ಸುಮ್ಮನೆ.
ಆಯಿತು ಅಣ್ಣ, ಬರ್ತೀವಿ ಬಿಡು.
ಸರಿ, ನಾನು ಮಗಿನ ಕರ್ಕೊ ಹೋಯ್ತೀನಿ. ಅಪ್ಪ.
ಏನವ?
ATM ನಿಂತವೇದೆ ಅಲ್ವಾ?
ಹ್ಞೂ, ಅದೇಲ್ಲ.
ಇರಲಿ, ಯಾಕೋ ದುಡ್ಡು ಗಿಡ್ ಸಾಲದಾರೆ ಹೇಳು, ನಾನು ಹಾಕ್ತೀನಿ ಯಾವ್ದಾದ್ರು ಇಸ್ಕೊಂಡು.
ಆಯಿತು, ನನ್ನ ಕೈದು ಕಡ್ಗದಲ್ಲ, ದುಡ್ಡು ಸಾಲಿಲ್ಲ ಅಂದರೆ ಅದನ್ನೇ ಮಡ್ಬಿಟ್ಟು ಹಾಕಪ್ಪ. ಸುಮ್ಮನೆ ಅವ್ರಿರ್ತಾವೆ, ಏನು ದುಡ್ಡು ದುಡ್ಡು ಕೇಳಕ್ಕೆ ಹೋದಿಗೆ. ಪ್ರೀತಿ ಕೈ ಕೊಟ್ಟು ನೋಡಿ ಕಡ್ಗವ.
ಹ್ಞೂ, ಸರಿಯಪ್ಪ, ಆಯಿತು. ನೋಡ್ತೀನಿ. ಯಾಕೂ ಫೋನ್ ಮಾಡು ನೀನು ಸುಮ್ಮನೆ ಯಾಕೆ ಆಡ ಯಾಕೆ ಮಾಡ್ಕೋದು? ನೀನು ಫಸ್ಟು ಡಾಕ್ಟ್ರ್ ಏನಂದ್ರೆ ಏನೋ, ಆಮೇಲೆ ನಿನ್ನ ದುಡ್ಡು ಎಷ್ಟಾದದ್ದು ಏನು ಅಂತ ಎಲ್ಲ ಲೆಕ್ಕಾಚಾರ ಹಾಕ್ಸ್ಬಿಟ್ಟು ಆಮೇಲೆ ನೀನು ಫೋನ್ ಮಾಡು ನನಗೆ.
ಇನ್ನೂ ದುಡ್ಡು ಅದಲ್ಲ, ತೀರೋದ್ಮೇಲೆ ಹೇಳ್ತೀನಿ. ಆಮೇಲೆ ಬೇಕಾದ್ರೆ ವ್ಯವಸ್ಥೆ ಮಾಡಿವಂತೆ, ತಲೆಗೆಡ್ಸ್ಕೊಬೇಡ, ಹೋಗು.
ಸರಿಯಪ್ಪ, ಆಯಿತು. ಮಗ, ಬರ್ತೀನಿ.
ಸರಿ ಅಣ್ಣ, ಆಯಿತು, ಹುಷಾರು ಅಣ್ಣ.
ಹ್ಞೂ, ಆಯ್ತು ಆಯಿತು ಬಿಡು.
ಹೊತ್ಕಿತ್ತನು ಮಗ, ಹುಷಾರು.
ಯಾಕೆ ಅಲ್ಲಿ ಇರೋ ಮನ್ಸರಲ್ವಾ, ನೋಡ್ಕೊತಾರೆ, ಸುಮ್ಮನೆ ಯಾಕೆ ಗಡಿಗೆ ನಿನ್ನ ಮಗಿನ ಕಡೆ ಟೆನ್ಷನ್ ಬಿಟ್ಬಿಡು. ಮನೇಲಿ ಪ್ರೀತಿ ಇಲ್ವಾ, ಆಮೇಲೆ ಅಜ್ಜಿ ತಾತ ಇಲ್ವಾ, ನೋಡ್ಕೊತಾರಪ್ಪ ಎಲ್ಲವ. ಸುಮ್ಮನಿರು, ಆಯಿತು.
ಹಂಗಲ್ಲ ಅಣ್ಣ, ಅವ್ನು ಯಾವತ್ತೂ ನಮ್ಮ ಬಿಟ್ಟು ಹುಟ್ಟಿದ್ದಿತ್ತಿಲ್ಲ, ಅದಕ್ಕೆ ಹತ್ತಾನೇನು ಅಂತ.
ನಾವು ನೋಡ್ಕೊತೀವಿ, ನೀನು ಟೆನ್ಷನ್ ತಗೋಬೇಡ ಅಂತ ಹೇಳ್ತಾ ಇಲ್ವಾ? ನೀನು ಅಮ್ಮನ ಕಡೆಗೆ ನೋಡ್ಕೊ ನೀನು. ಎತ್ತರಾಗಿದ್ರೆ ಮಾತಾಡ್ಸ್ಕೊ ಹೋಗೋನು ಮನ್ಗದಲ್ಲ.
ಲವ್ ಮಗ, ಇದು ಟ್ರೈನು 5:30 ಟ್ರೈನ್ ಅದೇ, ಈಗ ಹೊಂಟೋಗು ನೀನು. ಹೋಗ್ಬಿಟ್ಟು ಮೈಸೂರು ರೈಲ್ವೆ ಸ್ಟೇಷನಲ್ಲಿ ಕೂಟ್ರು ನಿಂತಿದೆಯಲ್ಲ ಮಗ, ಮನೆಗೆ ನಿಂತ್ಕೊಂಡು ಅಷ್ಟೊತ್ತಿನಲ್ಲಿ ಯಾರಿಗೆ ಸುಮಾರು ಹೊತ್ತಾಗ್ತದೆ ಹೋಗೋಕ್ಕೆ. ಹುಷಾರು, ಕರ್ಕೊಂಡು ಹೋಗಪ್ಪ.
ಹ್ಞೂ, ಸರಿ ಬಿಡು, ಆಯಿತು. ಟ್ರೈನ್ ಟೈಮ್ ಆಯ್ತದೆ. ಹ್ಞೂ, ಮಗ ಹುಷಾರು, ಏನಾರು ಇದ್ರು ಫೋನ್ ಮಾಡವ.
ಹ್ಞೂ, ಸರಿ ಅಣ್ಣ, ಆಯಿತು, ಮಾಡ್ತೀನಿ ಬಿಡು.
ಹ್ಞೂ, ಸರಿ ಆಯಿತು ಅಪ್ಪ, ಬರೋಣ ಮತ್ತೆ.
ಹುಷಾರು ಕಣಪ್ಪ, ಮನೆಗೆ ಹೋದಕ್ಷಣ ಫೋನ್ ಮಾಡು.
ನೀವು ಅಷ್ಟೇ, ಅಮ್ಮಂಗೆ ಅನ್ಬಂದು ಫೋನ್ ಮಾಡು, ಮಾತಾಡ್ತೀನಿ.
ಸರಿ ಕಣ್ಮಗ, ಆಯಿತು, ಓಟ್ಪ. ಊಟ ಉಂಡವ ನೀನು?
ಹಾಂ, ಇಲ್ಲ ಕಣಪ್ಪ, ಒತ್ತಾರೆ ತಿಂದಿರೋದು.
ಹೋಗು ಮತ್ತೆ ಕ್ಯಾಂಟೀನ್ಗೆ ಹೋಗಿ ಏನಾರು ತಗೊಂಡು ತಿನ್ಕೊಬರಕು, ನಾನು ಇಲ್ಲಿ ಇರ್ತೀನಿ. ಇಲ್ಲಿಗೆ ತಂದ್ಕಿನ್ ಕೊಡೋಣ.
ಬೇಡ, ಇಲ್ಲಿ ತಿನ್ನಕ್ಕಾಯ್ಕಿಲ್ಲ, ಒಂಥರ ಹಾಸ್ಪಿಟ್ಲ್ ಸ್ಮೆಲ್ಲು. ಬೇಡ ಕತೆ, ಹೋಗು, ಕ್ಯಾಂಟೀನ್ಗೆ ಹೋಗಿ ತಿನ್ಕೊಬತ್ತೀನಿ.
ಹೋಗು ಮತ್ತೆ. ಕಾಸು ಕಿಸ್ಬೇಕಾ?
ಬೇಡ, ಅಣ್ಣನೇ ಕಳಿಸಿತ್ತು 5,000 ರೂಪಾಯಿ, ಅದರಲ್ಲೇ ಇನ್ನೂ ಅದೇ.
ಸರಿ ಆಯಿತು, ಓಟ್ ಬರೋಗು. ನಾನು ಬೇಕಾದ್ರೆ ಆಮೇಲೆ ಹೋಯ್ತೀನಿ. ನಾನು ಇನ್ನೂ ಊಟ ಮಾಡಿಲ್ಲ, ಹೊಟ್ಟೆ ಹಸಿತದೆ ಕತೆ.
ಅಪ್ಪ, ಮತ್ತು ನೀನೇ ಮೊದಲು ಹೋಗಿ ಊಟ ಮಾಡ್ಕೊಬರೋಗು.
ಬೇಡ ಕತೆ, ಹೋಗವ ನೀನು, ಹೋಗಿ ಊಟ ಮಾಡ್ಕೊಬರೋಕು ಫಸ್ಟ್ ನೀನು.
ಹ್ಞೂ, ಆಯಿತು ಅಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.